ಮಾ, ಇವತ್ತೇನು ತಿಂಡಿ ಮಾಡ್ತಾ ಇದೀಯಾ?
ಈಗಳಮ್ಮ ಹಬೆ ಇಡ್ಲಿ ಮಾಡೋಣ ಅಂತ ನೀರಿಕ್ಕಿದ್ದೀನಿ ಕಾಯಕ್ಕೆ.
ಹ್ಞೂ. ಹಬೆ ಇಡ್ಲಿ?
ಹಾಂ, ಹಬೆ ಇಡ್ಲಿ.
ಅದು ಹೆಂಗೆ ಮಾಡೋದು?
ಈಗ ಮಾಡ್ತೀನಿ ನೋಡು.
ಹ್ಞೂ, ಸರಿ ಮಾಡು.
ಈಗ ನೀರು ಕಾದೈತೆ, ಒಂಚೂರು ಉಪ್ಪು ಹಾಕಿ ರವೆ ಹಾಕ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಅಮ್ಮ, ಉಪ್ಪು ಹಾಕ್ತೀನಿ.
ಹ್ಞೂ. ಹ್ಞೂ.
ನೀರು ಕಾದೈತೆ, ಉಪ್ಪು ಹಾಕ್ತೀನಿ.
ಹ್ಞೂ.
ರವೆ ಒಡ್ಗದಿಕ್ಕೊಂಡಿದ್ದೀನಿ.
ಹ್ಞೂ.
ಇವಾಗ ಈ ರವೆ ಹಾಕಿ
ಹ್ಞೂ. ಹ್ಞೂ.
ಮುದ್ದೆ ಮಾಡ್ಕೊಂತೀನಿ.
ಮುದ್ದೆ ಮಾಡ್ಕೋಬೇಕಾ ಇವಾಗ ರವೆ ಹಾಕ್ಕೊಂಡು?
ಹ್ಞೂ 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 ರವೆ ಹಾಕ್ಕೊಂಡು, ಅಕ್ಕಿ ರವೆ ಈಗ ಹಾಕ್ತೀನಿ.
ಅಕ್ಕಿ ರವೆ. ಹ್ಞೂ.
ನೀರು ಕಾದೈತಿ,
ಹ್ಞೂ.
ಇದನ್ನ ಕುದಿಸ್ಕೋಬೇಕು.
ಉಪ್ಪು ಹಾಕ್ಕೊಂಡು ಹಬೆ ಇಡ್ಲಿಗೆ.
ಹ್ಞೂ ಹ್ಞೂ, ಹಬೆ ಇಡ್ಲಿಗೆ.
ಹ್ಞೂ.
ಇಡ್ಲಿ ಇಡ್ಲಿ ಮಾಡ್ಕೊಂತೀವಲ್ಲ, ಅದೇ ಅದನ್ನ ನಾವು ತೆಟ್ಟಿಗೊಯ್ದು ಇಕ್ತೀವಿ ಪಾತ್ರೆಗೆ ಹಾಕಿ.
ಹ್ಞೂ. ಹ್ಞೂ.
ಇದನ್ನ ಹಿಂಗೆ ಮುದ್ದೆ ಮಾಡಿಬಿಟ್ಟು ಅವನ್ನ ತೊಟ್ಟೆ ಹಾಕ್ಕೊಂಡು ಮಾಡಿದ್ರೆ ಇದು idli chutney ಚೆನ್ನಾಗಿರ್ತೈತಿ.
ಹ್ಞೂ. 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 ಅಂದರೆ ಬೆಳಗ್ಗೆ ಮಾಡುವ ಇಡ್ಲಿ ಮಾಡ್ಬೇಕು ಅನ್ಸಿದ್ರೆ ಮಾಡ್ಕೊಬೋದು.
ಮಾಡ್ಕೋಬೋದು, ನೆನೆಕ್ಕಿ ಮಾಡಂಗೇನಿಲ್ಲ ಇದಕ್ಕೆ.
ಏನು ಉದ್ದಿನಬೇಳೆ ನೆನೆ ಹಾಕಿಲ್ಲ ಏನು? ಹ್ಞೂ.
ಹ್ಞೂ
ಹಿಂಗೆ ಮಾಡ್ಕೋಬೇಕಾ ಮುದ್ದೆ ಮಾಡ್ಕೊಂಡಂಗೆ?
ಹ್ಞೂ ಹ್ಞೂ ಹಿಂಗೆ ಮಾಡ್ಕೊಂಬಿಟ್ಟು ಉಪ್ಪಾಕಿ ಬೇಯಿಸ್ಕೊಂಬಿಟ್ಟು ಇದನ್ನ ತಿರ್ಗಿ ಇದನ್ನ ಹಂಗೆ ಇಡ್ಲಿ ಯಾವ ಥರ ಮಾಡ್ತೀವೋ ಹಂಗೆ ಮಾಡ್ಕೊಂಡು ಚಟ್ನಿ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ.
ಹ್ಞೂ. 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 ಹ್ಞೂ.
ಇವಾಗ ಇಬ್ರು ಮೂವರು ಇರೋರ್ಗೆ ಎಷ್ಟೆಷ್ಟು ಬೇಕಾ ಅಷ್ಟಷ್ಟು ಇಕ್ಕೊಂಡು ಮಾಡ್ಕೋಬೋದು.
ಹ್ಞೂ.
ಸ್ಯಾನೆ ಜನ ಇದ್ರೆ ಸ್ಯಾನೆನೆ ಮಾಡ್ಕೋಬೋದು,
ಹ್ಞೂ. ಸರಿ ನಮ್ಮ.
ಚೆನ್ನಾಗಿರುತ್ತೆ.
ಹ್ಞೂ, ಸರಿ.
ಹ್ಞೂ, ಈಗ ನೋಡಿ ಆಯ್ತಾ?
ಹ್ಞೂ.
ಹ್ಞೂ ಹಾಂ, ಇಷ್ಟೇ ಇದು.
ಇಷ್ಟೇನಾ? ಹ್ಞೂ, ಇಷ್ಟೇ ಇದು. ಇದು ಮುದ್ದೆ ಈ ಥರ ಮುದ್ದೆ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನಮ್ಮಮ್ಮ ಹೇಳ್ತಾರೆ.
ಈಗ ನೋಡು, ಇದನ್ನ ಅಬೇಗ ಬೆಂದ್ಕಣೈತೆ.
ಹ್ಞೂ. ಹ್ಞೂ. ಹ್ಞೂ.
ಈಗ ತಕ್ಕಂತೀನಿ.
ಹ್ಞೂ.
ಈಗ ಇಡ್ಲಿ ಮಾಡೋಕ್ಕೆ ಹಾಂ ಇಳಿಸಿ ಅದನ್ನ ಹಂಗೆ ಸ್ವಲ್ಪ ಸ್ವಲ್ಪ ತೊಟ್ಟೆ ಹಾಕ್ಕೊಂಡು ತೋರಿಸ್ತೀನಿ.
ಇಳಿಸ್ತೀಯಾ? ಹ್ಞೂ. ಹ್ಞೂ. ಹ್ಞೂ.
ಹ್ಞೂ, ನೀನು ನೋಡು.
ಇಳಿಸ್ಕೊಂಡಾ?
ಹ್ಞೂ, ಇಳಿಸ್ಕೊಂಡಿದ್ದೀನಮ್ಮ.
ಹ್ಞೂ.
ಈಗ ನೋಡು,
ಹ್ಞೂ.
ಇದು ಹೆಂಗೈತೆ.
ಹ್ಞೂ.
ಈ ಥರ ಸ್ವಲ್ಪ ನೀರು ಹೆಚ್ಚಾಗಿ ಇಕ್ಕೊಂಬಿಟ್ಟು ರವೆ ನೋಡ್ಕೊಂಡು ಒಯ್ಕೊಂಡು ಹಿಂಗೆ ಗಟ್ಟಿ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಬೆ ಒಳಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಬಿಟ್ಟು ಆಮೇಲೆ ಇದನ್ನು ತೆಗೆದು ಈಗ ನೋ ಮಾಡ್ತೀನಿ.
ಹ್ಞೂ. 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 ಹ್ಞೂ.
ಈಗ ಈ ಥರ ತೊಟ್ಟೆ ಹಾಕ್ಯಣದು ಆ ಥರ.
ಹ್ಞೂ. ಹ್ಞೂ. ಇಷ್ಟೇನಾ?
ಹಾಂ, ಅಷ್ಟೇ.
ಹ್ಞೂ.
ಚೆನ್ನಾಗಿರುತ್ತೆ.
ಹ್ಞೂ
ಅವಾಗೆಲ್ಲ ಹಬೆ ಇಡ್ಲಿ ಅಂತ ಮಾಡಾರಮ್ಮ ಅಜ್ಜಿದಿರು.
ಹ್ಞೂ ಅಜ್ಜಿರೆಲ್ಲ ಇಡ್ಲಿ ಹಿಂಗೆ ಮಾಡ್ತಿದ್ದಿದ್ದು.
ಹ್ಞೂ ಅಲ್ಲ, ಅವನು ಮಾಡೋರು ಇಡ್ಲಿ ಉದ್ದಿನಬೇಳೆ ಹಾಕಿ ಮಾಡೋರು, ಇವು ಒಂದು ಮಾಡಾರು ಹಿಂಗೆ ಮಾಡಾಕಣದು
ಹಾಂ. ಹ್ಞೂ ಇವು ಮ ಹಬೆ ಇಡ್ಲಿ ಅಂತ ಇದನ್ನು ಮಾಡಾರಾ?
ಹಬೆ ಇಡ್ಲಿ. ಹ್ಞೂ ಹಬೆ ಇಡ್ಲಿ ಅಂತ
ಹ್ಞೂ ಈಸಿ.
ಈಜಿ.
ಹ್ಞೂ
ಇದು ಒಂದು ದಿನ ತಿನ್ನಕ್ಕೆ ಚೆನ್ನಾಗಿರುತ್ತೆ,
ಹ್ಞೂ ಇದು ಒಂದು ದಿನಕ್ಕೆ ತಿಂಡಿಗೆ ಆಗುತ್ತೆ,
ತಿಂಡಿಗಾಗುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಒಂಥರ ಬೇರೆ ಥರ.
ಹ್ಞೂ ಏನೋ ಒಂಥರ.
ದಿನ ಅದೇ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಒಂದಿನ ಮಾಡ್ಕೊಂಡು ಮಾಡ್ಕೊಂಡು ತಿನ್ಬೋದು.
ಹ್ಞೂ ಈ ಥರ ಒಂದಿನ ಮಾಡ್ಕೊಂಡು ತಿನ್ನೋದು.
ಒಟ್ಟಿನಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಇಕ್ಕೊಂಡು ಸ್ವಲ್ಪ ರವೆ ನೋಡ್ಕೊಂಡು ಹಾಕ್ಕೊಂಡು.
ಹ್ಞೂ ನೋಡ್ಕೊಂಡು ರವೆ ಹಾಕಿಬೇಕು, ಯಾಕೆಂದರೆ ಸ್ವಲ್ಪ ಗಟ್ಟಿ ಆದರೆ ರವೆ ರವೆ ಆಗುತ್ತೆ.
ಹಾಂ. ಹ್ಞೂ
ಅಷ್ಟು ಅಕಸ್ಮಾತು ಮೀರಿ ಹಂಗೆ ರವೆ ಆದರೆ ಇನ್ನು ಸ್ವಲ್ಪ ಹಂಗೆ ಬಿಸಿನೀರ ಏನಾನ ಕಾಸ್ಕೊಂಡು ಸ್ವಲ್ಪ ಸೈಡಿಗೆ ಹಿಂಗೆ ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ಇದು ಮಾಡಿ
ಹ್ಞೂ ಹ್ಞೂ ಹ್ಞೂ
ಆವಿಗೆ ಇಟ್ಕೋಬೇಕು.
ಒಟ್ಟಿನಲ್ಲಿ ರವೆ ಚೆನ್ನಾಗಿ ಬೇಯಿಸ್ಕೊಬೇಕು ಅಲ್ವೇನಮ್ಮ?
ಹ್ಞೂ ಹ್ಞೂನಮ್ಮ, ರವೆ ಚೆನ್ನಾಗಿ ಬೇಯಿಸ್ಕೋಬೇಕು.
ಹ್ಞೂ ಹ್ಞೂ
ಬೇಯಿಸ್ಕೊಂಡು ಚೆನ್ನಾಗಿ ಎಲ್ಲ ಎಳ್ಳು ಎತ್ಕೊಂಡ್ಬಿಟ್ಟು ಈ ಥರ ತೊಟ್ಟಿ ಹಾಕ್ಕೊಂಡು ಇವಾಗ ಚಟ್ನಿ ಐತೆ, ಚಟ್ನಿ ಮಾಡಿದ್ದೀನಿ, ಈಗ ಹಾಕ್ಯಂತೀವಿ ಅದು.
ಹ್ಞೂ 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 ಸ್ಕೂಲ್ಗೆ ಹೋಗೋ ಹುಡುಗರಿದ್ರೆ.
ಹುಡುಗರಿದ್ರೆ ಜಲ್ದಿ ಮಾಡಿ ಹಿಂಗೆ ಕಳಿಸ್ಬೋದು.
ಹ್ಞೂ
ಇದು ಒಂದು ನಮೂನಿ ತಿಂಡಿ
ಇದು ಇದು ಒಂದು ನಮೂನೆ ತಿಂಡಿ.
ತಿಂಡಿ. ಇವಾಗ ಅನ್ನಕ್ಕೇನೆ
ಹ್ಞೂ
ಟೊಮೆಟೊ ಬಾತು, ಕೇಸರಿ ಬಾತು, ಉಪ್ಪಿಟ್ಟು ಅಂತ.
ಹ್ಞೂ ಬರೀ ಅನ್ನ ಒಂದು ರೆಸಿಪಿಗೆ ಎಷ್ಟು ರೆಸಿಪಿ.
ಹ್ಞೂ ಎಷ್ಟು ಹೆಸ್ರು ಹೇಳ್ತೀವಿ ಹೇಳು.
ಹ್ಞೂ ಟೊಮೊಟೊ ಬಾತ್ ಎಲ್ಲ ಒಂದೇ ಥರ ಫ್ಲೇವರ್ ಒಂದು ಸ್ವಲ್ಪ ಹಂಗಂಗೆ ಇರುತ್ತೆ, ಎಲ್ಲ ಒಂದೇ ಥರನೇ ಇರುತ್ತೆ, ಆದರೆ ಎಷ್ಟು ಹೆಸರು.
ಹಾಂ ಎಲ್ಲ. ಹ್ಞೂ ಹೆಸ್ರು ಅದಕ್ಕೆ ಹಾಕೋದೆಲ್ಲ ಒಂದೇನೆ, ಆದರೆ ಹೆಸ್ರು ಬೇರೆ ಬೇರೆ.
ಹ್ಞೂ ಹ್ಞೂ ಟೊಮೊಟೊ ಬಾತು, ಮೆಂತ್ಯ ಬಾತು.
ಹಾಗಾಗಿ ಇದೂ. ಹ್ಞೂ ಹ್ಞೂ ಇದಕ್ಕೆ ಉದ್ದಿನಬೇಳೆ ಹಾಕಲ್ಲ, ಉಪ್ಪಾಕಿ ರವೆ ಇದು ಮಾಡಿ ನೀರು ಕಾಯಿಸ್ಕೊಂಬಿಟ್ಟು ರವೆ ಹಾಕ್ಕೊಂಡು ಈ ಥರ ತೊಟ್ಟೆ ಹಾಕೋದು ಅಷ್ಟೇ.
ಹಂಗೆ. ಹ್ಞೂ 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 ಹ್ಞೂ
ಇದಕ್ಕೂ ಉದ್ದಿನಬೇಳೆ ಹಾಕಲ್ಲ, ಅದಕ್ಕೆ ಉದ್ದಿನಬೇಳೆ ಹಾಕ್ತೀವಿ.
ಹ್ಞೂ
ಇದನ್ನೊಂಥರ ಬೇಯಿಸ್ತೀವಿ, ಇಡ್ಲಿನೊಂಥರ ಬೇಯಿಸ್ತೀವಿ, ಅಷ್ಟೇ ಅದ್ರಾಗಿರೋದು.
ಹ್ಞೂ ಅಷ್ಟು. ಹ್ಞೂ
ಬೇಗ ಆಗುತ್ತೆ.
ಬೇಗ ಆಗುತ್ತೆ. ಯಾರಾದರೂ ಇನ್ನೂ ಟ್ರೈ ಮಾಡಿಲ್ಲ, ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ, ಗೊತ್ತಿದ್ದರೂ ಕಮೆಂಟ್ ಮಾಡಿ.
ಹ್ಞೂ ಗೊತ್ತಿದ್ರು ನಾವು ಮಾಡ್ತಿದ್ವಿ ಅಂತ ಹೇಳ್ರಿ,
ಹ್ಞೂ ಗೊತ್ತಿದ್ದರೂ ಕಮೆಂಟ್ ಮಾಡಿರಿ.
ಏನು ತಪ್ಪೇನಿಲ್ಲ,
ಗೊತ್ತು. ಹ್ಞೂ ಇಲ್ಲ ಇನ್ನೂ ಬೇರೆ ಥರ ಏನಾದರೂ ಮಾಡ್ತೀರಾ, ಅದನ್ನು ಕಮೆಂಟ್ ಮಾಡಿರಿ.
ಅದನ್ನು ಹೇಳ್ರಿ,
ನಮಗೂ ಆಸೆ, ನಾವು ಮಾಡ್ಕೊಂಡು ತಿಂತೀವಿ ಹಂಗೆ, ನೋಡೋಣ ಅದು ಹೆಂಗಿರುತ್ತೆ ಅಂತ.
ತಿಂತೀವಿ. ಹ್ಞೂ
ಇನ್ನು ಬೇರೆ ಥರ ಮಾಡಂಗಿದ್ರೆ, ಇಲ್ಲ ಇದೇ ಥರ ಮಾಡ್ತೀವಿ ಅಂದರೆ ಅದಕ್ಕೂ ಕಮೆಂಟ್ ಹಾಕಿ, ಇಲ್ಲ ಮಾಡ್ತಿದ್ವಿ ಇದು ಈ ಥರ ಮಾಡ್ತೀವಿ ಅಂತ.
ಮಾಡಂಗಿದ್ರೆ ನಾವು ಈ ಥರ ಮಾಡ್ತಿದ್ವಿ ಅಂತ ಹೇಳ್ರಿ.
ಹ್ಞೂ
ನಾವು ಅದಕ್ಕೇನು ತಪ್ಪೇನು ತಿಳ್ಕೊಳಲ್ಲ, ಹೇಳ್ರಿ.
ಹ್ಞೂ
ನಿಮಗೆ ತಿಳಿದಿದ್ದು ನೀವು ಹೇಳ್ರಿ, ನಾವು ನಮಗೆ ತಿಳಿದಿದ್ದು ನಾವು ಹಾಕ್ತಿದ್ದೀವಿ.
ಹ್ಞೂ ಹ್ಞೂ ನಮ್ಮಮ್ಮ ಇನ್ನು ಎಲ್ಲೂ ಏನೂ ಬೇರೆ ನೋಡಲ್ಲ. ನಮ್ಮಮ್ಮಂಗೆ ಏನು ಗೊತ್ತು, ನಮ್ಮ ಅಜ್ಜಿರೆಲ್ಲ ಏನು ಮಾಡ್ತಿದ್ರು, ನಮ್ಮಮ್ಮ ಏನೇನು ಮಾಡ್ಕೊಂಡು ಬಂದೈತೆ ಅದನ್ನೇ ತೋರಿಸೋದು ಅಷ್ಟೇ. ಅವ್ರ ಅಜ್ಜಿರೆಲ್ಲ ಅವ್ರ ಅಮ್ಮರೆಲ್ಲ ಏನು ಮಾಡ್ತಿದ್ರು, ಅವ್ರ ಅತ್ತೆರೆಲ್ಲ ಏನು ಮಾಡ್ತಾಯಿದ್ರು ಅದನ್ನೇ ಕಲ್ತ್ಕೊಂಡು ಬಂದಿರೋದು ಅವರು.
ಅಷ್ಟೇ.
ಅದನ್ನೇ ಏನಾರು ನೆನಪಾದಂಗೆ ನೆನಪಾದಂಗೆ ತೋರಿಸ್ತವ್ರೆ ಅಷ್ಟೇ ಅಷ್ಟೇ. ನಿಮಗೂ ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿ, ನಮಗೆ ಖುಷಿ ಆಗುತ್ತೆ. ಓ, ನಮ್ಗೆ ಗೊತ್ತಿರೋ ರೆಸಿಪಿ ನಿಮಗೂ ಗೊತ್ತಾ ಅನ್ನೋ ಥರ ಖುಷಿ ಆಗುತ್ತೆ ನಮಗೆ ನೀವು ಕಮೆಂಟ್ ಹಾಕಿದಾಗ. ಏ ನಾವು ಈ ಥರ ಮಾಡ್ತಾಯಿದ್ವಿ ಅಂತ ಹೇಳ್ತೀರಲ್ಲ, ಆವಾಗ ನಮಗೂ ಖುಷಿ ಆಗುತ್ತೆ, ಓ ಇವರು ಮಾಡ್ತಾರಾ ಈ ಥರ ಅಂತ. ಈಗ ಬೇರೆಯವ್ರು ಯಾರಾದರೂ ನಾವು ಈ ಥರ ಮಾಡ್ತಿದ್ವಿ ಅಂತ ಹೇಳ್ದಿರೋವರ್ಗು ನಮಗೆ ಗೊತ್ತಾಗಲ್ಲ, ನಾವು ಒಬ್ಬರೇ ಮಾಡ್ತೀವಿ ಅಂತ ಅನಿಸುತ್ತೆ. ಬೇರೆಯವ್ರು ಯಾರಾದರೂ ಹೇಳ್ದಾಗ ಓ ಇಲ್ಲ ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಇಷ್ಟೊಂದು ಜನ, ಗೊತ್ತಿದೆ ಇದು ರೆಸಿಪಿ ಅಂತ ನಮಗೂ ಖುಷಿ ಆಗುತ್ತೆ. ನಾವಿದು ಹಳೆ ರೆಸಿಪಿ ಮರ್ತೋಗ್ಬಿಟ್ಟಿರ್ತಾರೆ ಜನ, ಯಾರಿಗೂ ಗೊತ್ತಿಲ್ಲ, ಅಷ್ಟು ಯೂಸ್ ಮಾಡಲ್ಲ ಅಂದ್ಕೊಂಡಿರ್ತೀವಿ ನಾವು. ಆದರೆ ಒಬ್ರೊಬ್ರು ಮಾಡ್ತಾ ಇರ್ತೀರ ಮನೆಯಲ್ಲಿ, ಹೇಳ್ರಿ ನಮಗೂ ಗೊತ್ತಾಗುತ್ತೆ, ಕಮೆಂಟ್ ಮಾಡಿ.
ಏನು ಅದಕ್ಕೇನು ಎಣ್ಣೆ ಹಾಕಂಗಿಲ್ಲ, ಉದ್ದಿನಬೇಳೆ ಹಾಕಂಗಿಲ್ಲ, ಅರ್ಜೆಂಟು ಆಗ್ತೈತೆ.
ಹ್ಞೂ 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 ಹ್ಞೂ
ಇವಾಗ ಸಮಯ ಸಂದರ್ಭ ಮನೆಗೆ ಟೈಮ್ ಉದ್ದಿನಬೇಳೆ ಇರೋದೇ ಇಲ್ಲ, ಮಾಡ್ಬೋದು.
ಹ್ಞೂ
ಏನೋ ಒಂದೊಂದು ಇಲ್ಲದ್ದು ಹುಡಿಕೊಂಡು ಮಾಡ್ಕೋಬೋದು.
ಹ್ಞೂ ಚೆನ್ನಾಗಿರುತ್ತೆ.
ನಾವು ಇಷ್ಟು ದಿವಸ ಏನು ವಿಡಿಯೋ ಹಾಕಿದೀವಿ ಅಂದರೆ ನಮ್ಗೆ ಏನು ಗೊತ್ತಿದೋ ಅದು ಮಾಡಾಕಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ನಮ್ಮದು ಕೆಲವೊಂದು ವೀಡಿಯೋಸು, ಸಾಕಷ್ಟು ವೀಡಿಯೋಸು ಕಾರಣಾಂತರಗಳಿಂದ ಎಲ್ಲ ಡಿಲೀಟ್ ಆಗಿವೆ. ನಿಮಗೆ ಮತ್ತೆ ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿರಿ, ಮತ್ತೆ ರೀಶೂಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಲ್ವಮ್ಮ?
ಹ್ಞೂ.
ತುಂಬ ವೀಡಿಯೋಸ್ ಡಿಲೀಟ್ ಆಗಿದೆ, ಎಲ್ಲ ಫೇಮಸ್ ವೀಡಿಯೋನೇ ಡಿಲೀಟ್ ಆಗಿದೆ ಎಲ್ಲನೂ. ಏನಾಯಿತು ಅಂತ ಗೊತ್ತಿಲ್ಲ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ಧೈರ್ಯವಾಗಿದ್ದೀವಿ. ತುಂಬ ವೀಡಿಯೋಸ್ ಡಿಲೀಟ್ ಆಗಿದೆ. ನಮ್ಮ ಸಾಂಬಾರು ಪುಡಿ ವೀಡಿಯೋ ಹತ್ತತ್ರ ಎಂಬತ್ತು ಸಾವಿರವರೆಗೂ ಹೋಗಿತ್ತು, ಅದು ಕೂಡ ಡಿಲೀಟ್ ಆಗಿದೆ. ತುಂಬ ವೀಡಿಯೋಸು ಎಲ್ಲ ಫೇಮಸ್ ವೀಡಿಯೋಸು ಡಿಲೀಟ್ ಆಗಿದೆ. ನನ್ನ ಹತ್ರ ಎಷ್ಟಿದೆಯೋ ಅದನ್ನು ರೀ ಅಪ್ಲೋಡ್ ಮಾಡೋಕ್ಕೆ ಮಾಡ್ತೀನಿ. ಅದನ್ನು ಪ್ಲೀಸ್ ಯಾರೂ ಇದು ಅಪ್ಲೋಡ್ ಆಗಿದೆ ನಾವು ನೋಡಿದ್ದೀವಿ ಅಂತ ನೋಡ್ದಂಗೆ ಇರಬೇಡ್ರಿ, ಮತ್ತೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Please please please. ವೀಡಿಯೋಗಳು ಸಿಗೋದೇ ಇಲ್ವಲ್ಲ, ಆ ವೀಡಿಯೋಗಳ್ನೆಲ್ಲ ಮತ್ತೆ ರೀಶೂಟ್ ಮಾಡ್ಬಿಟ್ಟು ಹಾಕ್ತೀನಿ. ಯಾವುದಾದ್ರೂ ನಿಮ್ಗೆ ಇಂಪಾರ್ಟೆಂಟು ವೀಡಿಯೋಸ್ ಇದ್ದರೆ ಕಮೆಂಟ್ ಹಾಕಿ, ಅದನ್ನೇ ಫಸ್ಟು ರೀಶೂಟ್ ಮಾಡಿ ಹಾಕ್ತೀವಿ. ಅಂದರೆ ತುಂಬ ವೀಡಿಯೋಸ್ ಇದೆ, ಬೇಕಾದರೆ ಚೆಕ್ ಮಾಡಿ ಯಾವುದಾದ್ರು ವೀಡಿಯೋಸ್ ಹೋಗಿದೆ ಅಂತ. ತುಂಬ ವೀಡಿಯೋಸ್ ಹೋಗಿದೆ, ಹತ್ತತ್ರ ಒಂದು ಇಪ್ಪತ್ತು ವೀಡಿಯೋಸ್ ಹೋಗಿದೆ. ಎಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿರೋ ವೀಡಿಯೋಸೇ ಹೋಗಿದೆ. ಪ್ಲೀಸ್ ನಿಮ್ಮ ಸಪೋರ್ಟ್ ಈ ಟೈಮಲ್ಲಿ ಬೇಕು ನನಗೆ ತುಂಬ ಅಂತ ಕೇಳ್ಕೊತೀನಿ.
ಸಪೋರ್ಟ್ ಮಾಡ್ತೀರಾ ಅಂತಲೂ ನಂಬಿದ್ದೀನಿ. ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಬಂದಿದ್ದೀರ,
ಮುಂದೆನೂ ಸಪೋರ್ಟ್ ಮಾಡ್ತೀರಾ ಅಂತ ನಾವು ಧೈರ್ಯದಲ್ಲಿದ್ದೀವಿ.
ಧೈರ್ಯದಲ್ಲಿದ್ದೀವಿ. ಪ್ಲೀಸ್ ಸಪೋರ್ಟ್ ಮಾಡಿ, ಯಾರು ನಮ್ಮ ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿವರೆಗೂ ತುಂಬ ಸಪೋರ್ಟ್ ಮಾಡಿದ್ದೀರ, ನಿಮ್ಮ ಸಪೋರ್ಟಿಂದ ನಾವು ಇಲ್ಲಿವರೆಗೂ ಬಂದಿರೋಕ್ಕೆ ಸಾಧ್ಯ. ನಿಮ್ಮ ಪ್ರೀತಿನ ನಾವು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಪ್ಲೀಸ್ ಏನು ಜಾಸ್ತಿ ಏನು ಬೇಡ, ನನ್ನ ಯಾರಾದರೂ ರೀಶೂಟ್ ಮಾಡಿ ವಿಡಿಯೋ ಹಾಕಿದ್ರೆ, ಇವಾಗ ಆಲ್ರೆಡಿ ತೋರಿಸಿರೋ ವಿಡಿಯೋನ ರೀಶೂಟ್ ಮಾಡಿ ಹಾಕಿದ್ರೆ ಅಥವಾ ರೀ ಅಪ್ಲೋಡ್ ಮಾಡಿದ್ರೆ ಪ್ಲೀಸ್ ಅದನ್ನು ಒಂದು ನೋಡಿ ಒಂದು ಲೈಕ್ ಮಾಡಿ ಪ್ಲೀಸ್, ಅಷ್ಟೇ.
ನಿನ್ನೆ ನನ್ನ ಮಗಳು ಬೇಜಾರದಲ್ಲೇ ಇದ್ಬಿಟ್ಲು.
ಹ್ಞೂ
ಹ್ಞೂ ಬಿಡಮ್ಮ, ಏನು ಮಾಡೋಕ್ಕಾಗ್ತೈತೆ, ನಾವು ಕಷ್ಟಪಟ್ಟಿರೋದಿದ್ರೆ ಬರುತ್ತೆ, ಏನೋ ಒಂದು ಮಾಡೋಣ, ತಿರುಗಿ ಮತ್ತೇನಾದರೂ ಮಾಡಾಕನ ಬಿಡಮ್ಮ ಅಂತ ಒಂದು ಧೈರ್ಯ ಹೇಳಿದ್ದೀನಿ.
ಹ್ಞೂ ಹ್ಞೂ ನಾನು ಫುಲ್ಲು ಹತ್ಕೊಂಡೇ ಕುತ್ಕೊಂಡ್ಬಿಟ್ಟಿದ್ದೆ, ಏನಮ್ಮ ಎಷ್ಟು ಕಷ್ಟಪಟ್ಟು ಮಾಡಿದ್ವಿ ಹಿಂಗಾಯಿತು ಅಂತ.
ಹ್ಞೂ
ಆದ್ವಮ್ಮ ಹಬೆ ಇಡ್ಲಿ, ಹಬೆ ಇಡ್ಲಿ ಹಾಕೊಂಡು ತಿನ್ನೋದು.
ಹ್ಞೂನಮ್ಮ, ಆದ್ವು. ಹ್ಞೂ ಆದ್ವು. ಇನ್ನು ಚಿ ಹ್ಞೂ
ನಮ್ಮಮ್ಮ ಚಟ್ನಿ ಮಾಡೋರೆ, ಕಾಯಿ ಕಡಲೆ ಬೀಜ ಚಟ್ನಿ.
ಕಾ ಕಾ ಬರೀ ಕಾಯಿ ಇದ್ರೂ ಕಾಯಿ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ
ಹ್ಞೂ, ಕಾಯಿ ಚಟ್ನಿನಾದರೂ ಮಾಡ್ಕೋಬೋದು. ಇವಾಗ ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಟೇಸ್ಟ್ ಅಂತ.
ಚೆನ್ನಾಗಿರುತ್ತೆ ಹೇಳಮ್ಮ.
ಹ್ಞೂ, ಇದು ನಾರ್ಮಲ್ ಇಡ್ಲಿ ಥರ ಟೇಸ್ಟ್ ಬರಲ್ಲ, ಆದರೆ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe to Nam kade Nota Nam kade uta YouTube channel. Thank you so much.